ರೈಟಾ? ಕ್ಲಾಸ್ ಸ್ಟಾರ್ಟ್ ಮಾಡಮ್ರಿ. ರೈಟಾ? ಲೆಫ್ಟ್. ಕ್ಲಾಸ್ನಲ್ಲಿ ಹಂಗೆ ಹಂಗೆಲ್ಲ ಮಾತಾಡ್ಬಾರ್ದ್ರಿ ಕ್ಲಾಸ್ ಹೇಳುವಾಗ. ಈ ಕೇಳ್ರಿ, ಇಲ್ಲಿ 7, ಇಲ್ಲಿ ಕೇಳ್ರಿ ಎಲ್ಲಾರು. ಸ್ಟಾರ್ಟ್ ಮಾಡಮ್ರಿ. ಇಲ್ಲಿ 7 ಸಿಸ್ಟರ್ಸ್ ನೋಡ್ರಿ, 7 ಜನ ಅಕ್ಕ ತಂಗಿಯರ ಬಗ್ಗೆ ರೀ. 7 ಸಿಸ್ಟರ್. ಇಲ್ಲಿ 7 ಜನ ಅಕ್ಕ ತಂಗಿಯರ ಬಗ್ಗೆ ಹೇಳಿಗತ್ತಿಲ್ಲ ನಿಮಗ. 7 ಜನ ಅಕ್ಕ ತಂಗಿಯರ್ ಅಂತ ಹೇಳ್ಬಿಟ್ಟು ಕರಿತಕ್ಕಂತಹ ಸ್ಟೇಟ್ಸ್ ಬಗ್ಗೆ ರೀ. ಯಾವ್ಯಾವ ಅದಾವ ಸ್ಟೇಟ್ಸ್ ಅಂತ ಹೇಳಿ ನೋಡಿದ್ವಿ ಅಂತಂದ್ರ ನಮ್ಮ ಭಾರತದಲ್ಲಿ ಇದೀವ. ಇನ್ನೂ ಒಂದು ಭಾರತ ಮ್ಯಾಪ್ ಇಳಿಸ್ಲಿಕ್ಕೆ ಹೋದ್ರಿ ಅಂತಂದ್ರ ಬೇರೆ ಬೇರೆ ಎಲ್ಲಾನು ಕೂಡ ರೀ ಸ್ವಲ್ಪ ಆರಾಮಾಗಿ ಇಳಿಸ್ತೀರಿ. ಆದ್ರ ಈ 7 ಸಿಸ್ಟರ್ ಸ್ಟೇಟ್ ಗಳನ್ನ ಇಳಿಸ್ಬೇಕಾದ್ರೆ ಬಹಳಷ್ಟು ಸ್ವಲ್ಪ ಇಂದ ಯಾವ್ದಾದ ನಂತರ ಯಾವ್ದು ಬರ್ತದ ಅಂತ ಹೇಳ್ಬಿಟ್ಟು ತಪ್ತಕ್ಕಂಥದ್ದು ಅಲ್ಲೇ ರೀ. ಬಟ್ ಯಾವ ರೀತಿ ನೆನ್ಪಿಟ್ಕೊಳ್ಬೇಕಂತ ಹೇಳ್ಬಿಟ್ಟು ಈಗ ನೋಡ್ರಿ, ಇಲ್ಲಿ ನೀವು ಅನ್ಬೋದು ಆ ರೀತಿ ಕರಿತೀವೇನಂತ ಹೇಳ್ಬಿಟ್ಟು, 7 ಜನ ಅಕ್ಕಂಗ್ಯಾರ ಅಂತ ಹೇಳ್ಬಿಟ್ಟು 7 ಸಿಸ್ಟರ್ ಅಂತ ಹೇಳ್ಬಿಟ್ಟು ಸ್ಟೇಟ್ಗಳಿಗೆ ಕರಿತೀವೇನಂತ ಹೇಳ್ಬಿಟ್ಟು ಯಾವ ಸ್ಟೇಟ್ಗಳಂತ ಹೇಳಿ ನೋಡಿದ್ವಿ ಅಂತಂದ್ರ ಇಲ್ರಿ, ಈಶಾನ್ಯದ ಕಡೆ ಇರ್ತಕ್ಕಂತಹ ಭಾರತದಿಂದ ನೋಡ್ರಿ ಈಶಾನ್ಯ ರಾಜ್ಯಗಳಂತೇಳಿ ಕರಿತೀವಿ. ಇಲ್ಲಿ ಪೂರ್ವಕ್ಕಾದ್ರೂ ಕೂಡ ರೀ ಈಶಾನ್ಯ ರಾಜ್ಯಗಳಂತ ಹೇಳ್ಬಿಟ್ಟ ಕರಿತೀವಿ, ರೈಟಾ? ಇಲ್ಲಿ ಬರ್ತಕ್ಕಂತಹ ಈಶಾನ್ಯ ರಾಜ್ಯಗಳು, ಆ ಇಷ್ಟಕ್ಕಿಷ್ಟು ರಾಜ್ಯಗಳು ಇಲ್ಲೇ ಇದ್ದೀವ ನೋಡ್ರಿ, ರೈಟಾ? ಹಾಗಾದ್ರ ಇದನ್ನ ನೆನ್ಪಿಟ್ಕೊಳ್ಬೇಕಾದ್ರ ಏನ್ ಟ್ರಿಕ್ಸ್ ಅದ ಅಂತ ಹೇಳ್ಬಿಟ್ಟು ಒಂದ್ ಸೆಂಟೆನ್ಸ್ ಅದ ರೀ ಸೇಮ್ ಇಲ್ಲೂ ಕೂಡ ರೀ. ಆ ಸೆಂಟೆನ್ಸ್ ಮೂಲಕ ನೆನ್ಪಿಟ್ಕೊಂಡ್ಬಿಟ್ರೆ ಕನ್ಫ್ಯೂಸ್ ಆಗಲ್ಲ. ಈ ಗಡಿಯಾರ ತಿರುಗ್ತಕ್ಕಂಥ ನೋಡಿರ್ಬೋದಲ್ಲ, ಗಡಿಯಾರ ದಿಕ್ ಮುಳ್ಳ ತಿರುಗ್ತಕ್ಕಂಥದ್ದು ಯಾವ ರೀತಿ ಅಂತ ಹೇಳ್ಬಿಟ್ಟು ಅದನ್ನು ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಗುಡ್ಯಾಗ ಸುತ್ತ ಹಾಕ್ತಿರ್ತೀರಲ್ಲ ಆ ಟೈಪ್ ನಲ್ಲಿ. ಒಂದಾಗನ ಒಂದು, ಒಂದಾಗನ ಒಂದ್ ಏನದಂತಂದ್ರ ನಾವು ಸ್ಟೇಟ್ಸ್ ಗಳನ್ನ ನೆನ್ಪಿಟ್ಕೊಳ್ಬಹುದು. ಆ ರೀತಿ ಟ್ರಿಕ್ಸ್ ಅದ, ಈ ಟ್ರಿಕ್ಸ್ ಯೂಸ್ ಮಾಡ್ರಿ, ಅದನ್ನು ಕೂಡ ಕನ್ಫ್ಯೂಸ್ ಆಗಲ್ಲ. ಇಲ್ಲಿ ಏನದ ನೋಡ್ರಿ ಟ್ರಿಕ್ಸ್. ಇಲ್ಲಿ ಫಸ್ಟ್ ಒಂದ್ ಸ್ಟೇಟ್ ನೋಡಿದ್ವಿ ಅಂತಂದ್ರ ಅರುಣಾಚಲ ಪ್ರದೇಶದ, ರೈಟ್ ರೀ. ಅರುಣಾಚಲ ಪ್ರದೇಶದಿಂದ ಇಲ್ಲಿ ನೋಡ್ರಿ ಅರುಣಾನು ತಗೋಬಹುದು ಅಥವಾ ಅರು ಆದ್ರೂ ತಗೊಳ್ರಿ, ಅರುಣ ಆದ್ರೂ ತಗೊಳ್ರಿ ಅಥವಾ ಅರು ಆದ್ರೂ ತಗೊಳ್ರಿ. ಅದಾದ ನಂತರ ಇನ್ನ ಇಲ್ಲೇ ಬರ್ದ್ ಬಿಡ್ತೀನಿ ನೋಡ್ರಿ, ಇದು ಅರು, ರೈಟ್, ಅರುಣ ಅರುಣಾಚಲ ಪ್ರದೇಶ ಅನ್ನೋ ಮುಂದ್ ಬರ್ತದಲ್ಲ, ಅರುಣ ಅಂತ ಹೇಳ್ಬಿಟ್ಟು, ಆಯ್ತಾ? ಅರುಣನ ಇಲ್ಲಿ ನಾ ತಗೊಳ್ರಿ ಈ ಕಡೆ, ಅಥವಾ ಇದು ಣನು ಕೂಡ ಕೂಡಿಸ್ಕೋಬಹುದು, ಅರುಣಾನ ಅಂತ ಹೇಳ್ಬಿಟ್ಟು, ರೈಟಾ? ಅರು ಆದ್ರೂ ತಗೊಳ್ರಿ ಅಥವಾ ಣ ಆದ್ರೂ ಕೂಡ ಕೂಡಿಸ್ಕೊಡ್ರಿ. ಇದು ಣ ಏನ್ ಮಾಡ್ರಿ ಅಂದ್ರೆ ಇಲ್ಲಿ ತಗೊಂಡ್ಬಿಟ್ಟು ಈ ಕಡೆ ನಾ ನಾ ಅಂತ ಹೇಳ್ಬಿಟ್ಟು, ಅಂದ್ರೆ ಒಟ್ಟು ನ ಉಚ್ಚಾರ ಆಗ್ಬೇಕಲ್ಲಿ ಅರುಣಾನ ಅಂತ ಹೇಳ್ಬಿಟ್ಟು ಅಲ್ಲೇ ಅದಲ್ಲ ಸೆಂಟೆನ್ಸ್ ದಲ್ಲೇ ರೀ, ಏನ್ ಹೆಸರು ಇದ್ದಿದ್ದಲ್ಲ ಅದ್ರ ಒಳಗಡೆನೆ ಇದ್ದಿದ್ದ. ಹಾಗಾಗಿ ಅಲ್ಲಿಂದ ಣ ಮತ್ತೆ ನಾ ಈ ಕಡೆ ತಗೊಂಡ್ವಿ ಅಂತಂದ್ರ ಇನ್ ಸೆಕೆಂಡ್ ಒನ್ನ ನಾಗಾಲ್ಯಾಂಡ್, ರೈಟಾ? ಇಲ್ಲಿ ಅರುಣಾನ ಮುಂದೆ ಅರುಣಾಚಲ ಪ್ರದೇಶ ಬಂತು. ಅದಾದ ನಂತರ ನಾಗಾಲ್ಯಾಂಡ್ ಅನ್ನ ಮುಂದ್ರಿ ನಾ ನಾ ಅಂತ ಹೇಳಿರ್ತಕ್ಕಂಥದ್ದು ಎರಡಕ್ಕೆರಡನ್ನು ಕೂಡ ನದಲ್ಲೇ ಇದ್ದಿದ್ದ ನಾಗಾಲ್ಯಾಂಡ್ ಬತ್ತು. ನೆಕ್ಸ್ಟ್ ಒನ್ ಬಂದ್ವಿ ಅಂತಂದ್ರ ಇಲ್ಲಿ ಮಣಿಪುರ್, ರೈಟಾ? ಮಣಿಪುರ್ ಅನ್ನೋ ಮುಂದ ಫಸ್ಟಿಗ್ರಿ ಮ ಇದ್ದಿದ್ದ, ರೈಟಾ? ಅವಾಗ ಇಲ್ಲಿಂದ್ರಿ ಮವನ್ನ ತೆಗೆದುಕೊಳ್ರಿ, ಮ, ಆಯ್ತಾ? ಅದಾದ ನಂತರ ಇನ್ ನೆಕ್ಸ್ಟ್ ಒನ್ ಸ್ಟೇಟ್ ನೋಡಿದ್ವಿ ಅಂತಂದ್ರ ಅದು ಮಿಜೋರಾಂ. ಮಿಜೋರಾಮ್ ಅದ. ಮಿಜೋರಾಂನಿಂದ ಇಲ್ಲಿ ಮೀ ತಗೊಳ್ರಿ ನೋಡ್ರಿ, ಮಿಜೋರಾಂಲಿಂದ ಮೀ ತಗೊಂಡ್ರ ಅಂತಂದ್ರ ಸೆಂಟೆನ್ಸ್ ಏನಾಗ್ತದೆ ನೋಡ್ರಿ ಈಗ, ಆಯ್ತಾ? ಅರುಣಾನ ಮಮ್ಮಿ ಅಂತ ಹೇಳ್ಬಿಟ್ಟು ಆಯ್ತಾ ನೋಡ್ರಿ, ಸೆಂಟೆನ್ಸ್ ಹಂಗೆ ಕಂಪ್ಲೀಟ್ ಹಾಕೋತ ಹೊಂಟಿದ್ದ. ಅರುಣಾನ್ ಮಮ್ಮಿ ಅಂತ ಹೇಳಿ ಆಯ್ತಾ. ಇನ್ ನೆಕ್ಸ್ಟ್ ಒನ್ ಸ್ಟೇಟ್ ನೋಡಿದ್ವಿ ಅಂತಂದ್ರ ಇಲ್ಲಿ ತ್ರಿಪುರ ಇದ್ದಿದ್ದ. ತ್ರಿಪುರಲಿಂದ ಇವಾಗ ಏನ್ ಮಾಡ್ರ ಅಂತಂದ್ರ ಬರೀ ಟಿ TRI ಅದ ರೀ, 3 ಆಗ್ತದ. ಅದ್ರ ಬದಲಾಗಿ ಇಲ್ಲಿ ಬರೀ ಅಂತಂದ್ರ ತಿ ಅಂತೇಳಿ ಮಾಡ್ಕೊಡ್ರಿ, ರೈಟಾ? ಅರುಣಾನ ಮಮ್ಮಿ ಇಲ್ಲಿ ತಿ ತನಕ ಬಂದ್ವಿ. ಅದಾದ ನಂತರ ಮೇಘಾಲಯದಿಂದ ನೋಡ್ರಿ, ಮೇಘಾಲಯದಿಂದ ಮೇಘ ಅಂತಕ್ಕಂಥದ್ದು ಇಲ್ಲಿ ಮೇ ಮಾಡ್ಕೋಬಾಡ್ರಿ, ಮ ಅಂತ ಹೇಳ್ಬಿಟ್ಟು ಮಗ ಅಂತ ಹೇಳ್ಬಿಟ್ಟು ಇದನ್ನ ಇಲ್ಲಿ ಕೂಡಿಸ್ಕೊಳ್ಬೇಕಾಗಿದ್ದು, ರೈಟಾ? ಅರುಣಾನ ಮಮ್ಮಿ ತಿಮ್ಮಗ, ಇದು ತಿ ಈ ಕಡೆ ಬರ್ಕೊಂಡ್ ಬಿಡ್ರಿ, ತಿಮ್ಮಗ ಕಂಟಿನ್ಯೂಸ್ ಆಗಿ ಮತ್ತೆ ಇಲ್ಲಿಂದ ಬಿಡಂಗಿದ್ದೀರಿ ಇಲ್ಲಿ ನೋಡ್ರಿ, ರೈಟಾ? ತಿಮ್ಮಗ, ಅರುಣಾನ ಮಮ್ಮಿ ತಿಮ್ಮಗ ಅಸ್ಸಾಂ ಸ್ಟೇಟ್ ಅನ್ನು ಕೊಟ್ರು ನೋಡ್ರಿ. ಯಾವ ಸ್ಟೇಟ್ ಕೊಟ್ರು? ಅಸ್ಸಾಂ, ರೈಟಾ? ಸೆಂಟೆನ್ಸ್ ಕಂಪ್ಲೀಟ್ ಆಯ್ತ್ರಿ. ಈ ರೀತಿ ಟ್ರಿಕ್ಸ್. ಅರುಣನ ಮಮ್ಮಿ ತಿಮ್ಮಾಗ ನೋಡ್ರಿ ಅಸ್ಸಾಂ ಸ್ಟೇಟ್ ಅನ್ನ ಕೊಟ್ರು. ಈ ರೀತಿ ಏನದ ಅಂತಂದ್ರ ಟ್ರಿಕ್ಸ್ ಮೂಲಕ ರೀ ನೆನ್ಪಿಟ್ಕೊಂಡ್ ಬಿಡ್ರಿ. ಇವು ಇನ್ನೊಂದ್ ಏನದ ಅಂತಂದ್ರ ಈ ರೀತಿ ಯಾವ ಗಡಿಯಾರ ತಿರುಗ್ತದಲ್ಲ ಅದೇ ರೀತಿಯಾಗಿ ಒಂದಾಗನ ಒಂದ್ ಅರುಣಾಚಲ್ ಪ್ರದೇಶ್ ಬಂತು, ನಾಗಾಲ್ಯಾಂಡ್ ಬಂತು, ಮಣಿಪುರ್ ಬಂತು, ಮಿಜೋರಾಂ ಬಂತು, ಅದಾದ ನಂತರ ರೀ ತ್ರಿಪುರ ಬಂತು, ಮೇಘಾಲಯ ಬಂತು, ಲಾಸ್ಟ್ ಒನ್ ಅಸ್ಸಾಂನು ಕೂಡ ಬಂತ್ರಿ. ಏಳಕ್ಕೆ ಏಳು ಸ್ಟೇಟ್ಗಳು ಕಂಟಿನ್ಯೂಸ್ ಆಗೇ ಬರ್ತಾವೆ. ಗುಡಿಗೆ ನಂಗೆ ಸುತ್ತಾಕ್ತಿರಲ್ಲ ಆ ಟೈಪ್ನಲ್ಲಿ ಏಳಕ್ಕೆ ಏಳು ಸ್ಟೇಟ್ಗಳನ್ನು ಕೂಡ ರೀ ಅಲ್ಲೇ ಬಂದ್ಬಿಡ್ತಾವ. ಈ ರೀತಿ ಏನದ ಅಂತಂದ್ರ ಟ್ರಿಕ್ಸ್ ಮೂಲಕ ನೆನ್ಪಿಟ್ಕೊಳ್ಬಹುದು. ಇದಕ್ಕಿಂತ ಚಲೋ ಟ್ರಿಕ್ಸ್ ನಿಂಬಲ್ಲಿ ಗೊತ್ತಿತ್ತಂದ್ರ ಕಮೆಂಟ್ ಮಾಡಿ ಹಾಕ್ರಿ, ಅದನ್ನು ಕೂಡ ನೆಕ್ಸ್ಟ್ ಕ್ಲಾಸ್ನಲ್ಲೂ ಕೂಡ ರೀ ಮಾಡಿ ಹಾಕಮ್ಮ. ಸರಿಯಾಗಿತ್ತು ಅಂದ್ರೆ ಮಾಡಿ ಹಾಕಮ್ರಿ, ಇಲ್ಲಾಂದ್ರೆ ಇಲ್ಲ, ರೈಟಾ? ನೆಕ್ಸ್ಟ್ ಟ್ರಿಕ್ಕಿಗೆ ಹೋಗಮ್ಮ.